ಶಾಂತಿ Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ನಮ್ಮ ತೋಟದಲ್ಲಿ ಅರಿಶಿನ ನಾವು ಕೊಯ್ಲು ಮಾಡ್ತಾಯಿದ್ದೀವಿ. ಸ್ವಲ್ಪ ಲೇಟ್ ಆಯಿತು, ಒಂದು ತಿಂಗಳು, ಬಟ್ ಮಾಡ್ತಾಯಿದ್ದೀವಿ ಈಗ. ನಿಮಗೇನಾದರೂ ಅರಿಶಿಣದ ಪುಡಿ ಹಾಗೂ ಅರಿಶಿನ ಬಿತ್ತನೆಗೆ ಬೇಕಾಗಿದ್ದಲ್ಲಿ ಖಂಡಿತ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಅರಿಶಿನ ಬೆಳೆಯೋದಕ್ಕೆ ತುಂಬ ಜನ ಏನೇನೋ ಗೌರ್ಮೆಂಟ್ ಗೊಬ್ಬರ, ಕೆಮಿಕಲ್ಲು, ಸ್ಪ್ರೇ ಏನೇನೋ ಮಾಡ್ತಾರೆ. ಬಟ್ ನಮ್ಮ ತೋಟದಲ್ಲಿ ನಾವು ಈ ಏನು ನಾಲ್ಕೈದು ವರ್ಷದಿಂದ ಬೆಳ್ಕೊತಾ ಬರ್ತಿದ್ದೀವಿ. ನಾವು ಜೀವಾಮೃತನ ತೋಟದ ಬೇರೆ ಭಾಗಗಳಲ್ಲಿ ಹಾಕಿದಾಗ ಅರಿಶಿನಕ್ಕೂ ಹಾಕ್ತೀವಿ ಅನ್ನೋದು ಬಿಟ್ಟರೆ ನಾವು ಏನನ್ನೂ ಹಾಕೋದಿಲ್ಲ. ಬಂದಿದೆ ನೋಡಿ ಅರಿಶಿನ, ನೀವೇ ನೋಡ್ತಾ ಇದ್ದೀರಿ. ಇದು ನಾನು ಒಂದು ಇವತ್ತಿಂದ ಕೊಯ್ಲು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ದಿನ ಕೊಯ್ಲು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀವಿ. ಅರ್ಧ ದಿವಸ ಅರಿಶಿನ ಕೊಯ್ಲು ಮಾಡಿ ಇನ್ನು ಅರ್ಧ ದಿವಸ ಬೇರೆ ಕೆಲಸ ಮಾಡ್ತಾಯಿದ್ದೀವಿ. ನಾವು ಉಳುಮೆ ರಹಿತ ಬೇಸಾಯ ಮಾಡಿರೋದ್ರಿಂದ ನಾವು ಯಾವುದೇ ಮಿಷಿನನ್ನು ಬಳಸ್ದಲೇ ಪ್ರತಿಯೊಂದನ್ನು ಮ್ಯಾನ್ಯುವಲಾಗಿ ಕೈಯಲ್ಲೇ ತೆಗಿಬೇಕಾಗತ್ತೆ, ಕೈಯಲ್ಲೇ ಬಿತ್ತನೆಯೂ ಮಾಡಬೇಕಾಗತ್ತೆ. ನೋಡಿ ಚೆನ್ನಾಗೇ ಬಂದಿದೆ ಅಲ್ವಾ? ಯಾಕೆ ನಾವು ಬೇರೆ ಬೇರೆ ಪದಾರ್ಥಗಳನ್ನ ಬಳಸಿ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಿ ಮಣ್ಣನ್ನು ಸಾಯಿಸ್ತಾ ಇದ್ದೀವಿ ಅಂತ ಗೊತ್ತಾಗೋದಿಲ್ಲ. ತುಂಬ ಸುಲಭವಾಗಿದೆ. ಹಾಗೂ ನಾವು ಪಾಳೇಕರ್ ಸರ್ ಮೆಥಡನ್ನ ಫಾಲೋ ಮಾಡ್ತೀವಿ. ಅದರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ ಸರ್, ಮಣ್ಣನ್ನು ಹೇಗೆ ನಾವು ಫಲವತ್ತತೆ ಮಾಡ್ಬೋದು ಅಂತ. ಅದು ಮಾಡ್ಕೊತಾ ಬಂದಿದ್ದೀವಿ. ನೋಡಿ ಅರಿಶಿನ ಬಂದಿದೆ. ನಾವು ಬಿತ್ತನೆ ಮಾಡಿದ್ದು ಬಿಟ್ಟರೆ ಒಂದು ಸರಿ ಮಾತ್ರ ಕಳೆ ತೆಗ್ದಿದ್ದೀವಿ ಅನ್ನೋದು ಬಿಟ್ಟರೆ ನಾವು ಏನನ್ನೂ ಮಾಡಲಿಲ್ಲ. ಈವನ್ ಸ್ಪ್ರೇ ಸಹ ಮಾಡಿಲ್ಲ. ಬಂದಿದೆ ನೋಡಿ ಅರಿಶಿನ. ಸೊ ನಾವು ರಾಸಾಯನಿಕ ಹಾಕಲಿಲ್ಲ ಅಂದರೆ ಏನನ್ನು ಒಡೆಯೋಕ್ಕೆ ಆಗಲ್ಲ ಅನ್ನೋ ನಿಲುವನ್ನು ನಿಲ್ಲಿಸಿ ಆದಷ್ಟು ನೈಸರ್ಗಿಕವಾಗಿ ಅಥವಾ ಆರ್ಗ್ಯಾನಿಕ್ಕಾಗಿ ನೀವು ಆದಷ್ಟು ನಿಮ್ಮ ಮಣ್ಣುಗಳಲ್ಲಿ ಬೆಳೆಗಳನ್ನು ಬೆಳೀರಿ ಮತ್ತು ಜನಕ್ಕೆ ಅದನ್ನೇ ತಿನ್ನೋದಿಲ್ಲ ಕೊಡೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಅರಿಶಿನ ಎಲ್ಲರ ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಪಾರಂಪರಿಕವಾಗಿ ಬಹಳ ದಿವಸದಿಂದ ಬಂದಿರುವಂಥ ಒಂದು ಉತ್ತಮ ಹಾಗೂ ಕೈಗೆಟುಕುವ ಮೊದಲು ಮೊದಲು ಬರುವಂಥ ಮಸಾಲ ಪದಾರ್ಥ. ಸೊ ನಾವು ಯಾವುದೇ ಒಂದು ಗಾಯ ಆದಾಗಲೂ ಮೊದಲಿಗೆ ಮುಟ್ಟೋದೇ ಅರಿಶಿನ ಪುಡಿ. ಪೂಜೆಗೂ ಅರಿಶಿನವನ್ನೇ ಮೊದಲನಾಗಿ ನಾವು ಇಡೋದು. ಹಾಗೂ ಪ್ರತಿ ಅಡುಗೆನಲ್ಲೂ ನಾವು ಅರಿಶಿನ ಇಲ್ದಲೆ ಬಹುಶಃ ನಾವು ಅಡುಗೆ ಮಾಡೋದೇ ಇಲ್ಲ. ಇದಲ್ದಲೆ ಕಾಸ್ಮೆಟಿಕ್ ಐಟಮ್ಸ್ ಮಾಡೋದಕ್ಕೂ ಸಹ ತುಂಬ ಹೆಚ್ಚಾಗಿ ಅರಿಶಿನವನ್ನು ಬಳಸ್ತೀವಿ. ಈ ರೀತಿ ಬ ಹಲವಾರು ದಿನ ಪ್ರತಿದಿನ ನಾವು ನೋಡಿದಾಗ ಅರಿಶಿನ ಎಲ್ಲ ರೀತಿಯಲ್ಲೂ ನಮಗೆ ಅಡುಗೆ ಮನೆಯಲ್ಲಿ ಸದಾ ಕೈಗೆ ಸಿಗುವಂಥ ಪದಾರ್ಥ. ಸೊ ಈ ರೀತಿ ನಮ್ಮ ಆರೋಗ್ಯನ ಕಾಪಾಡ್ತಾ ಇರೋವಂಥ ಅರಿಶಿನವನ್ನು ಸಹ ನಾವು ಅದನ್ನು ತುಂಬ ಉತ್ತಮ ರೀತಿಯಲ್ಲಿ ನೈಸರ್ಗಿಕವಾಗಿ ಬೆಳೆದು ಅದನ್ನು ಬಳಸೋದ್ರಿಂದ ನಮ್ಗೆ ಆರೋಗ್ಯ ಸಿಗುತ್ತೆ ಅಂತ ಹೇಳ್ತೀನಿ. ನೀವು ಸುಲಭವಾಗಿ ನಿಮ್ಮ ಮನೆಗಳಲ್ಲಿ ಅಥವಾ ತೋಟದ ಒಂದು ಭಾಗದಲ್ಲಿ ಅರಿಶಿನ ಹಾಕ್ಕೊಂಡ್ರು ನಿಮ್ಮ ಮನೆಗಾಗೋಷ್ಟು ಅರಿಶಿನ ಬೆಳ್ಕೋಬೋದು. ಅಲ್ಲದೆ ನೀವು ಟೆರೆಸ್ ಬೆಂಗಳೂರಲ್ಲಿ ಸ ಅಥವಾ ಪಟ್ಟಣಗಳಲ್ಲಿ ಇದ್ದೀರಾ ಅಂತ ಹೇಳಿದಾಗ ನಾಲ್ಕೈದು ಪಾಟಲ್ಲಿ ಬೆಳ್ಕೊಂಡ್ರು ಸಹ ನಿಮ್ಮ ಮನೆಗಾಗೋಷ್ಟು ಅರಿಶಿನ ಬೆಳ್ಕೋಬೋದು. ಸೊ ಅದು ಬೆಳೆಯೋ ರೀತಿಯಲ್ಲಿ ನಿಮ್ಗೇನಾದರೂ ಡೌಟ್ ಇದ್ದರು ಅಂದರೆ ಖಂಡಿತ ನಮ್ಮನ್ನು ಕಾಲ್ ಮಾಡಿದ್ರೆ ನಾನು ಹೇಳ್ತೀನಿ. ಈ ತ ಇಷ್ಟನ್ನು ಹೇಳ್ತಾ ನಿಮಗೂ ಏನಾದರೂ ಅರಿಶಿನ ಪುಡಿ ಬೇಕು ಅಥವಾ ಅರಿಶಿನ ಬೀಜ ಬಿತ್ತನೆಗೆ ಬೇಕು ಅಂದಾಗ ಸಂಪರ್ಕಿಸಿ. ಅರಿಶಿಣನ ತುಂಬ ಸುಲಭವಾಗಿ ಆರೋಗ್ಯಕರವಾಗಿ ನಾವು ಸಹ ಬೆಳಿಬೋದು. ಸೊ ಆದಷ್ಟು ಅರಿಶಿಣನ ತೋಟದ ಎಲ್ಲ ಭಾಗಗಳಲ್ಲಿ ಬೆಳೀರಿ ಅಂತ ಹೇಳ್ತಾ.